ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಸೊ ಹಿಂದಿನ ವ್ಲಾಗಲ್ಲೇ ನೀವು ನೋಡಿರೋ ಹಾಗೆ ಪ್ರಿಪ್ರೇಷನ್ ವ್ಲಾಗ್ ಹಾಕಿದ್ದೆ. ಸೊ ನೈಟ್ ಎಲ್ಲ ಹೇಗೆ ಏನು ಎಲ್ಲ ಪ್ರಿಪ್ರೇಷನ್ ಮಾಡಿದ್ವಿ ಅನ್ನೋದು. ಸೊ ಇದು ಬಂದು ಹಬ್ಬದ ದಿವಸ ಹೇಗೆ ಏನಾಯಿತು ಅನ್ನೋದೆಲ್ಲ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ರಾತ್ರಿನೇ ನಾವೆಲ್ಲ ಜೋಡಿಸ್ಕೊಂಡೆ 1 ಅವರ್ ಹಂಗೆ ರೆಸ್ಟ್ ಮಾಡಿದ್ವಿ. ಸೊ ಬೆಳಗ್ಗೆ ಎದ್ದು ನಮ್ಮಮ್ಮ ಸ್ನಾನ ಮಾಡಿ ಎಲ್ಲ ದೇವರಿಗೆ ದೀಪ ಹಚ್ತಾ ಇದ್ದಾರೆ ಇಲ್ಲ ಆಲ್ರೆಡಿ. ಸೊ ಲಾಸ್ಟ್ ವಿಡಿಯೋಲ್ಲೇ ನಿಮಗೆಲ್ಲ ನೋಡಿರ್ಬೋದು, ರಾತ್ರಿ ಎಲ್ಲ ನಾವೆಲ್ಲ ಕುತ್ಕೊಂಡು ಪೂರ ಎಲ್ಲ ರೆಡಿ ಮಾಡಿ, ಸೊ ಹೂವು ಒಂದು ಹಾಕೋದು ಬಾಕಿ ಇತ್ತು, ಅದೊಂದು ಬಿಟ್ಟು ನಾವೆಲ್ಲ ರಾತ್ರಿನೇ ರೆಡಿ ಮಾಡಿ, ಸೊ 1 ಅವರ್ 1-2 ಅವರ್ ರೆಸ್ಟ್ ತೊಗೊಳ್ಳೋಣ ಅಂತ ರೆಸ್ಟ್ ತೊಗೊಂಡು ಎದ್ದು ಬೆಳಗ್ಗೆ ಎದ್ದು ಹೂವು ಎಲ್ಲ ಹಾಕಿ ನಮ್ಮಮ್ಮ ಇಲ್ಲಿ ದೀಪ ಹಚ್ತಾ ಇದ್ದಾರೆ. ಸೊ ನಾನು ಎದ್ದು ರೆಡಿ ಆಗಕ್ಕೆ ಹೋಗಿದ್ದೀನಿ, ಸ್ನಾನಕ್ಕೆ ಹೋಗಿದ್ದೀನಿ. ಇವರೆಲ್ಲ ಸ್ನಾನ ಮುಗಿಸ್ಕೊಂಡು ಆಲ್ರೆಡಿ ದೀಪ ಹಚ್ತಾ ಇದ್ದಾರೆ ಇಲ್ಲಿ. ನೋಡ್ತಾ ಇದ್ದೀರಲ್ಲ ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮನೆ ಲಕ್ಷ್ಮಿ ನೋಡಿದ್ರಲ್ಲ ನಮ್ಮನೆಯ ಪುಟ್ಟ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾಳೆ, ಚೆರಿ ಹೇಗೆ ರೆಡಿ ಆಗಿದ್ದಾಳೆ ಅನ್ನೋದು. ಸೊ ಅವಳಿಗೂ ಕೂಡ ಎಲ್ಲ ರೆಡಿ ಮಾಡಿ ಲಂಗ ಬ್ಲೌಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ ಪೂಜೆಗೋಸ್ಕರ. ಅವಳು ಪಾಡಿಗೆ ಅವಳು ಆಟ ಆಡ್ಕೊಂಡು ಓಡಾಡ್ತಾ ಇದ್ಲು. ಸೊ ಪೂಜೆ ಮಾಡೋರು ಒಬ್ರೊಬ್ಬರೇ ಹೋಗಿ ಪೂಜೆ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮಪ್ಪ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ ನಮ್ಮಮ್ಮ ಮಾಡಾದ್ಮೇಲೆ. ಆ್ಯಂಡ್ ನಾನು ಕೂಡ ಎಲ್ಲ ರೆಡಿಯಾಗಿ ಬರೋಣ ಅಂತ ಹೋಗಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಪೂಜೆ ಮಾಡ್ತಾ ಇದ್ದಾನೆ ಇಲ್ಲಿ. ಆ್ಯಂಡ್ ನಾವು ಇಲ್ಲಿ ಚಿಕ್ಕ ಚಿಕ್ಕ ವಿಗ್ರಹಗಳನ್ನಿಟ್ಟು ನನ್ನ ತಮ್ಮ ಅಭಿಷೇಕ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದ. ಅವಳೋಗಿ ಅದೇನು ಮಾಡ್ತಾಯಿದ್ಯಾ ಇದೇನು ಮಾಡ್ತಾಯಿದ್ಯಾ ಎಲ್ಲ ಕೇಳ್ತಾಯಿದ್ಲು. ಆ್ಯಂಡ್ ಇಲ್ಲಿ ಅಭಿಷೇಕ ಕೂಡ ಮಾಡ್ತಾ ಇದ್ದಾನೆ ದೇವರಿಗೆ.
ಆ್ಯಂಡ್ ಅವನದು ಕೂಡ ಎಲ್ಲ ಪೂಜೆ ಆಯಿತು, ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ದ. ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಬಂದು ಇಲ್ಲಿ ದೇವ್ರ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರ ಪೂಜೆ ಮಾಡೋಕ್ಕೆ ಮುಂಚೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಮ್ಮ ಮನೇಲಿ ಪೂಜೆ ಎಲ್ಲ ಆಗೋ ಅಷ್ಟರಲ್ಲಿ ಅರೌಂಡ್ 11, 11:30ನೇ ಆಗೋಯಿತ್ತು. ಸೊ ಬೇಗ ಬೇಗ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಸ್ನಾನ ಮಾಡಿ ಬಂದು ಪೂಜೆ ಮಾಡೋಷ್ಟರಲ್ಲಿ ಅಷ್ಟೊತ್ತು ಆಗೇ ಹೋಯಿತು.
ಕೇಕ್ ಇಟ್ಕೊಂಡು ಹ್ಯಾಪಿ ಬರ್ಡೇ ಪಪ್ಪ.
ಹ್ಯಾಪಿ ಬರ್ಡೇ ಪಪ್ಪ ಹೇಳು.
ಇದು ಕೆಳಗಡೆ ಎಲ್ಲ ಆಗೈತೆ ಅನ್ಸುತ್ತೆ, ಒಂದು ಬಟ್ಟೆ ಹಾಕ್ಬೇಕಲ್ಲ ಕೆಳಗಡೆ. ಅದೇ ಅದೇ ಹಾಕು napkin.
Happy birthday.
Thank you.
And ಅವತ್ತು ನನ್ನ ಹಸ್ಬೆಂಡ್ ಬರ್ತ್ಡೇ ಕೂಡ ಆಗಿತ್ತು ಹಬ್ಬದ ದಿವಸ. ಸೊ ನಾವು ಅದೆಲ್ಲ ರೆಡಿ ಮಾಡ್ತಾ ಮಾಡ್ತಾ ನಮಗೆ ಅವ್ರ ಬರ್ತಡೇ ಅನ್ನೋದು ಎಲ್ಲರಿಗೂ ಮರ್ತೋಗಿತ್ತು. ಆಮೇಲೆ ಎಲ್ಲರೂ ವಿಶ್ ಮಾಡಿ, ಸೊ ನನ್ನ ತಮ್ಮ ಮತ್ತು ನನ್ನ ಒಂದು ಫ್ರೆಂಡ್ ಇಬ್ಬರು ಹೋಗಿ ಕೇಕ್ ತೊಗೊಂಡು ಬಂದಿದ್ದರು. ಸೊ ನಮ್ಮ ಚೆರಿ ನೋಡ್ತಾ ಇದ್ದೀರಲ್ಲ, ಅಷ್ಟರಲ್ಲಿ ಅವಳಿಗೆ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿ ಫ್ರಾಕ್ ಹಾಕಿದ್ದೆ. ಸೊ ಅವಳಿಗೆ ನಮ್ಮನೇಲಿ ಯಾರ್ದಾದ್ರೂ ಬರ್ತಡೇ ಅಂದರೆ ಅವಳಿಗೆ ಖುಷಿ, ಯಾಕಂದರೆ ಕೇಕ್ ಕಟ್ ಮಾಡ್ತಾರೆ, ಕೇಕ್ ತಿನ್ಬೋದು, ಕೇಕ್ ಕಟ್ ಮಾಡ್ಬೋದು ಅನ್ನೋದು. ಅವಳದೇ ಬರ್ತಡೇ ಅನ್ನೋ ಥರ ಸೆಲೆಬ್ರೇಟ್ ಮಾಡ್ತಾಳೆ. ಸೊ ಇಲ್ಲಿ ಅವ್ರಿಗೆ ಕೇಕ್ ತೊಗೊಂಬಂದು ಇಲ್ಲಿ ಕಟ್ ಮಾಡಿಸ್ತಾ ಇದ್ದೀವಿ.
ಬಿತ್ತು ಬಿತ್ತು ಬಿತ್ತು, ನಮ್ಮಮ್ಮನ ಸೋಫಾ ಮೇಲೆ ಬಿತ್ತು.
ನೋ ಕೇಕ್ ತಿನ್ಸೋದಮ್ಮ. ನೈಟಿ ಇದೆ ಅಂತೆ. ಫಾರಿನವ್ರೆ ನೈಟಿ ಕೂತ್ಕೊಂಡು ಕೇಕ್ ಕಟ್ ಮಾಡ್ತಾ ಇರ್ತಾರೆ, ನೀನು ಒಳ್ಳೆ ನೈಟಿ ಅಂತೆ. ನೈಟಿ ಹಾಕಿರೋ ಆಡ್ದಂಗೆ ಹೇಳ್ತಾ ಇದ್ದೆ, ನೈಟಿ ನೈಟಿ ಅಂತ.
ಹೇಳಿ ಇನ್ನೊಂದ್ಸಲ.
ಯಾರೋ ಒಬ್ರು ಬೇಡ.
ಜಾಸ್ತಿ ಬೇಡ, ಇದೇ ಸಾಕು, ಇಟ್ಕೊಳ್ಳಿ.
ಚೆನ್ನಾಗೈತೆ.
ಯಾರಿರ್ಬೇಕು ಬರೀ ಬೆಳ್ಳಗೆ.
ಎಗ್ಲೆಸ್ ಎಗ್ಗಿರಲ್ಲ ಇದಕ್ಕೆ.
ಹೋಗಿ ಇವತ್ತು ಹಬ್ಬ ಅಂತನಾ?
ಇವ್ರು ತಿನ್ನಲ್ಲ ಅಂದ್ಬಿಟ್ಟು.
ಹ್ಞೂ.
ಯಾರು ತಿನ್ನೋದು ಏನು ಮಾಡ್ತಾರೆ?
ಎಲ್ಲಾರು ಅನ್ಕೋತಾರೆ ಗೊತ್ತಿದ್ದದ್ರಲ್ಲ ಕೇಕ್ ನೋಡಿ.
ನಾನು ಹೇಳ್ತೀನಲ್ಲ, ನೀನೇ ಹೇಳ್ತಿದ್ಯಲ್ಲ ಇವಾಗ ಇನ್ನೇನು.
ಹೆಂಗೆ ಹೇಳ್ಬೇಕು ಅಂದ್ರೆ ಎಗ್ಲೆಸ್ಗೆ ಅಮ್ಮದಲ್ಲಿ ಟ್ರೈ ಮಾಡಿ ಚೆನ್ನಾಗಿದೆ, 5 ಪೌಡರ್ಸ್ ಅದೆಲ್ಲ ಹೇಳ್ಬೇಕಲ್ಲ.
ಹೌದಾ, ಸರಿ ಆಯಿತು.
ಹೋಗಮ್ಮ.
ನೋಡಿದ್ರಲ್ಲ, ನಮ್ಮಮ್ಮ ಏನು ಕೇಕ್ ಕಟ್ ಮಾಡ್ತಾರೆ ನೋಡಿದವರೆಲ್ಲ ಏನು ಅಂದ್ಕೊಳ್ಳಲ್ಲ, ಹಬ್ಬದ ದಿವಸ ಕೇಕ್ ಕಟ್ ಮಾಡ್ತಾ ಇದ್ದಾರೆ ಅಂತ ಇದ್ರು. ಅದಕ್ಕೆ ನನ್ನ ತಮ್ಮ ಹೇಳ್ತಾ ಇದ್ದ, ಎಗ್ಲೆಸ್ ಕೇಕ್ ಅದು, ಎಗ್ ಹಾಕಿರಲ್ಲ, ಅದನ್ನು ಹೇಳ್ಬೇಕು ಅದನ್ನೆಲ್ಲ ಅಂತ. ಅದಕ್ಕೆ ನಾನು ಅಂದೆ, ನೀನೇ ಹೇಳ್ತಾ ಇದೆಯಲ್ಲ ಬಿಡು. ಏನು ಮಾಡ್ತಮ್ಮ ಪಪ್ಪ? ಏನು ಮಾಡ್ತು ಚಿನ್ನಿ ಪಪ್ಪ?
ಹೇಳಿ ಚಾರ್ವಿ, ಮತ್ತೆ ಹೇಳಿ, ಏನ್ ಮಾಡ್ತು?
ಹೇಳಿ, ಏನು ಮಾಡ್ತು? ಹಾಂ, ಹಂಗೆ ತಿನ್ಬಿಡ್ತಾ? ಹಂಗೆ ಅನ್ಕೊಂಡು ಅನ್ಕೊಂಡೆ ನೀನು ತಿಂತಾ ಇರು.
ಊಟದ ಥರ ಮಾಡ್ಬಿಡ್ತಾ?
ಸಾಕು.
ಏನ?
ಏ, ಅಲ್ಲಿ ಒರ್ಸ್ಕೋಬಾರ್ದು.
ಎಲ್ಲ ಸ್ಕೊಳ್ಳಿ ಎಲ್ಲ.
ಹೋಗು, ಹ್ಯಾಂಡ್ ವಾಶ್ ಮಾಡೋಗು.
ಪ್ಲೇಟ್ ತಗೋ, ಎಲ್ಲಾರು ಹಾಕ್ಕೊಡೋಣ. ಹ್ಯಾಂಡ್ ವಾಶ್ ಮಾಡಮ್ಮ.
ನೋಡಿದ್ರಲ್ಲ, ಅವಳು ಅದನ್ನೇ ಹೇಳ್ತಾ ಹೇಳ್ತಾ ಅವರಪ್ಪ ಹಂಗೆ ಎತ್ಕೊಂಡು ಎತ್ಕೊಂಡು ತಿನ್ಬಿಟ್ರು ಅಂತ ಹೇಳ್ತಾ ಹೇಳ್ತಾನೆ ಅವಳು ತಿಂತಾ ಇದ್ಲು. ಸೊ ಹಂಗೆ ಎಲ್ಲ ಮಾತಾಡಿಕೊಂಡು ಕಟ್ ಮಾಡಿಸಾದ್ಮೇಲೆ ನನ್ನ ತಮ್ಮ ಅವರು ಕೂಡ ಹೊರಗಡೆ ಹೋದ್ರು. ಎತ್ಕೋಬಾರ್ದು ಚಾರ್ವಿ. ಎಲ್ಲಿಂದ ಎತ್ಕೊಂಬಂದೆ? ಎಲ್ಲಿಂದ ಎತ್ಕೊಂಡು ಬಂದೆ? ಮಾಮಿ ಹತ್ರ ಎತ್ಕೋಬಾರ್ದಮ್ಮ ಇವಾಗಲೇ. ನಿಂಗೆ ಇಷ್ಟನಾ ಆರೆಂಜು? ಎತ್ಕೊಂಡ್
ತಕ್ಕೊಡ್ಬಿಟ್ಟ ಅಮ್ಮ.
ನಾ ಅವಳೇ ಹೋಗಿ ತಗೊಂಡ್ಲು.
ನೀನೇ ತಗೊಬಿಟ್ಟ?
ನೀನು ಹೋಗಿದ್ರೆ ನಾನು ತಗೋಬತ್ತೆ.
ಅಲ್ಲಿ ಆರೆಂಜಸ್ ಕೊಡ್ಸು ಏನಾದ್ರು ಬೇಡ ಅಂದ ತಾನೆ ಮತ್ತೆ ನೀನು ಆರೆಂಜಸ್ ಕೊಡು ಅಂದಾಗ ಬೇಡ ಅಂದೆ. ಅಲ್ಲಿ ಅಂಗಡಿಯಲ್ಲಿ ಆರೆಂಜಸ್ ಕೊಡಿ ಅಂದ ತಾನೆ ನಾನು ನಿಂಗೆ.
ಬೇಡ, ಅಲ್ಲಿ ಅಂದ್ರೆ ಅಲ್ಲಿ ಬೇಡ, ಇಲ್ಲಿ ಕುಡಿತು ಮನೇಲಿ.
ಮನೇಲೆ ಕುಡಿತೀಯಾ? ಜ್ಯೂಸ್ ಮಾಡ್ಕೊಡೋಕೆ ಅಮ್ಮ ಕೊಟ್ಬಿಡು ಮತ್ತೆ. ಜ್ಯೂಸ್ ಮಾಡ್ಕೊಡಮ್ಮ ಅಂತ ಹೇಳು.
ಬೇಡ.
ಹಂಗೆ ತಿಂತೀಯಾ?
ಹ್ಮ್.
ಹ್ಞೂ ಸರಿ.
ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಆ್ಯಂಡ್ ಅವತ್ತು ಹಬ್ಬದ ದಿವಸ ಸಿಕ್ಕಾಪಟ್ಟೆ ಮಳೆ, ಜೋರಾಗಿ ಮಳೆ ಸ್ಟಾರ್ಟ್ ಆಗೋಯ್ತು. ಅಷ್ಟರಲ್ಲಿ ನಾನು ಕೂಡ ಅಡುಗೆಗೆಲ್ಲ ರೆಡಿ ಮಾಡಿಬಿಡೋಣ ಅಂತ ಇಲ್ಲಿ ಅಡುಗೆ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ನನ್ನ ಮಗಳು ಆರೆಂಜ್ ಇಟ್ಕೊಂಡು ಓಡಾಡ್ತಾಯಿದ್ಲು ನೋಡಿ, ಎಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು ಅವತ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಮಳೆ ಬರುತ್ತೆ ಅಂತ, ನೋಡಿದ್ರೆ ಅಷ್ಟು ಜೋರಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು.
ಜೋರ್ ಮಳೆನೇ ಬರ್ತಾ ಇಲ್ಲ ಕಣೆ. ನಿನ್ನೆ ಇಷ್ಟ್ ಬಂದೇ ಇಲ್ಲ. ನಿನ್ನೆ ಇಷ್ಟ್ ಬಂದಿದ್ರೆ ವ್ಯಾಪಾರ ಎಷ್ಟೊತ್ತು ಕಷ್ಟ ಆಗ್ತಾ ಇತ್ತು ಜನಗಳಿಗೆ. ಏನಾಯ್ತು?
ಆ್ಯಂಡ್ ಇಲ್ಲಿ ಅಷ್ಟರಲ್ಲಿ ಮಳೆ ಎಲ್ಲ ನಿಲ್ಲೋಷ್ಟರಲ್ಲಿ ಅಡುಗೆ ಮಾಡಿಬಿಡೋಣ ಅಂತೆಲ್ಲ ಅಡುಗೆ ಮಾಡಿದ್ದೆ. ಸೊ ವೈಟ್ ರೈಸು, ನುಗ್ಗೆಕಾಯಿ ಸಾಂಬಾರು, ಪುಳಿಯೋಗರೆ ಮತ್ತು ಕೋಸಂಬರಿ, ಪುಳಿಯೋಗರೆ ಇಲ್ಲಿ ಕಲಸಿ ಇಟ್ಟಿದ್ದೀನಿ. ಸೊ ಬೀನ್ಸ್ ಮತ್ತು ಕ್ಯಾರೆಟ್ ಪಲ್ಯ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ವಿ. ಆ್ಯಂಡ್ ನಾನು ಅವತ್ತು ಒಬ್ಬಟ್ಟು ಮಾಡಿರಲಿಲ್ಲ ನಾವು, ಸೊ ಹೊರಗಡೆಯಿಂದ ತರಿಸ್ಬಿಟ್ಟಿದ್ವಿ. ಹೆಂಗಿದೆ ಅಡುಗೆ?
ಚೆನ್ನಾಗಿ
ಹೆಂಗಿದೆ?
ಚೆನ್ನಾಗಿದೆ.
ನಾನಿನ್ನೂ ತಿಂದಿಲ್ಲ ಫ್ರೆಂಡ್ಸ್.
ಒಬ್ಬಟ್ಟನ್ನು ಮಾಡಿದ್ರೆ ಚೆನ್ನಾಗಿರೋದು.
ಹಂಗೆ ಚರಿ ಆಟಾಡ್ತಾ ಆಟಾಡ್ತಾ ಸೋಫಾ ಮೇಲೆ ಮಲ್ಕೊಂಡ್ಬಿಟ್ಲು. ಆ್ಯಂಡ್ ನಾವೆಲ್ಲ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಇದು ಈವ್ನಿಂಗು ಎಲ್ಲರೂ ಬರೋಕ್ಕೆ ಮುಂಚೆ ದೀಪ ಹಚ್ಬಿಡೋಣ ಅಂತ ಸಾಯಂಕಾಲ ಪೂಜೆಗೆ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ.
ಮಂಜನ ಬಿಚ್ಚಿದ ಬಳೆ ಎಲ್ಲ ಹಾಕಿದಾಳೆ.
ಆ್ಯಂಡ್ ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ಯಾರಿ ಉಟ್ಕೊಂಡು ರೆಡಿ ಆದೆ. ಯಾಕಂದರೆ ಎಲ್ಲರೂ ಕುಂಕುಮಕ್ಕೆ ಬರ್ತಾರಲ್ಲ, ಅಷ್ಟರಲ್ಲೇ ನಾವು ಕೂಡ ರೆಡಿ ಆಗೋಣ ಅಂದ್ಬಿಟ್ಟು ನಾನು ಕೂಡ ರೆಡಿಯಾಗಿ ಅಷ್ಟರಲ್ಲಿ ನಮ್ಮ ಮನೆ ಕೆಳಗಡೆ ಮನೆಯವರು ಕೂಡ ಕುಂಕುಮಕ್ಕೆ ಬಂದರು. ಅಮ್ಮ ಎಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ನಾನು ಕೂಡ ಫುಲ್ ಎಲ್ಲ ರೆಡಿಯಾಗಿ ಹೋಗೋಣ ಅಂದ್ಕೊಂಡ್ವಿ. ನೋಡಿದ್ರೆ ಸಿಕ್ಕಾಪಟ್ಟೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಪೂಜೆ ಮಾಡ್ತಾ ಇದ್ದಾನೆ.
ಆ್ಯಂಡ್ ಮಳೆ ಬಿಟ್ಟೇ ಇರಲಿಲ್ಲ, ಮಳೆ ಬರ್ತಾನೆ ಇತ್ತು. ಸೊ ಕುಂಕುಮಕ್ಕೆಲ್ಲ ಹೋಗೋಣ ಅಂತ ಹೀಗೆ ಮಾತಾಡ್ಕೊತಾ ನಿಂತಿದ್ವಿ. ಅಷ್ಟರಲ್ಲಿ ನಮ್ಮ ಮನೆ ಹತ್ರ ಇರೋರು ಕೂಡ ಬಂದರು. ನಮ್ಮ ಹಳೆ ಮನೆ ಹತ್ರ ಇರೋ ಆಂಟಿ ಕುಂಕುಮಕ್ಕಂತ ಬಂದರು. ಅವ್ರಿಗೂ ಎಲ್ಲ ಕುಂಕುಮ ಕೊಟ್ಟು ಸರಿ ನಾವು ಹೋಗ್ಬಿಟ್ಟು ಕುಂಕುಮ ತೊಗೊಂಬರೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ, ನಮ್ಮ ಜಾನು ಎಲ್ಲ ಬಂದರು. ಸೊ ಹಾಗೆ ಮಾತಾಡಿಕೊಂಡು ನಿಂತಿದ್ವಿ. ಇಲ್ಲಿ ನಮ್ಮ ಮಮ್ಮಿಯವ್ರ ಅತ್ತೆ, ನಮ್ಮ ಅತ್ತೆ, ನಮ್ಮ ಜಾನು, ನಮ್ಮ ಮಾಮ ಎಲ್ಲ ಬಂದರು.
ಯಾ ಇದ್ರ ಪ್ಯಾಂಟ್ ಯಾಕೆ ಹಾಕೊಂಡಿಲ್ಲ?
ಅಲ್ಲಿ ಜಾನವ್ರ ಅಕ್ಕ ಬಂದಿದ್ದಾರೆ ಅಂತ ಹೇಳು.
ಸೊ ಹೀಗೆ ಮಾತಾಡ್ಕೊಂಡು ನಿಂತಿದ್ವಿ. ಆ್ಯಂಡ್ ಹಾಯ್ ಮಾಡ್ತಾ ಇಲ್ಲಿ ಹಾಯ್ ಮಾಡು, ನಮ್ಮ ಅಕ್ಕ ಬಂದಿದ್ದಾರೆ ಅಂತ ಹೇಳಿ ಹಾಯ್ ಮಾಡಿಸ್ತಾ ಇದ್ವಿ.
ಹೇಳು, ನಮ್ಮ ಅಕ್ಕ ಬಂದಿದ್ದಾರೆ ಫ್ರೆಂಡ್ಸ್,
ಎರಡತ್ತೆ ಸೋಕೇಸ್ ಇದೆ. ಇವಳಿದ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಕೊಂಡಿದ್ಲು, ಮಗುದಿದ್ರು ಇಲ್ಲ.
ನಮ್ಮ ಅಕ್ಕ ಬಂದವರ ಫ್ರೆಂಡ್ಸ್ ಅಂತ ಹೇಳು.
ಅದನ್ನೇ ಸುಮ್ಮನೆ ಪೇಪರ್ ಇದು ಹೊಡೆದವ್ರೆ. ಸೋಕೇಸ್, ಅದು ಸೋಕೇಸ್ ಮುಚ್ಕೊಂಡೈತೆ. ಈಗ ಇವತ್ತು ಬೆಳಗ್ಗೆ ಹಾಕವ್ರೆ, ನಿನ್ನೆ ಹಾಕವ್ರೆ.
ಇಲ್ಲ ಸುಮ್ಮನೆ ಪಟ್ಟಿದ್ದು.
ಸೊ ಇವರಿಗೆಲ್ಲ ಹಾಗೆ ಊಟ ಕೊಟ್ಬಿಟ್ಟು ನಮ್ಮ ಮಾಮಗೆ ಅತ್ತೆಗೆಲ್ಲ ಸೊ ಹೀಗೆ ಮಾತಾಡ್ಕೊಂಡು ಕೂತಿದ್ವಿ ಎಲ್ಲರೂ. ಸೊ ಚೆರಿನ ಮತ್ತು ಜಾನುನ ಎಲ್ಲ ಬಿಟ್ಬಿಟ್ಟು ನಾವು, ನಾನು, ನಮ್ಮ ಅತ್ತೆ, ನಮ್ಮ ಮಮ್ಮಿ ಅವರ ಇನ್ನೊಂದು ಅತ್ತೆ ಮನೆಗೆ ಕುಂಕುಮಕ್ಕಂತ ಕರೆದಿದ್ರು, ಅಲ್ಲಿ ಹೊರಟ್ವಿ. ಸೊ ಅವ್ರ ಮನೆ ಇರೋದು ಬಂದು ಸಂಜಯ್ ನಗರಲ್ಲಿ. ಸೊ ಮಳೆ ಬರ್ತಿದ್ರಿಂದ ಆಟೋದಲ್ಲೇ ಹೋಗ್ಬಿಡೋಣ ಅಂತ ಆಟೋದಲ್ಲೇ ಹೋದ್ವಿ. ನೋಡಿ ಅವ್ರ ಮನೆ ಲಕ್ಷ್ಮಿ ಹೇಗೆ ಕೂಡ್ಸಿದ್ದಾರೆ ಅಂತ. ಸೊ ಇಲ್ಲೂ ಎಲ್ಲ ಮುಗಿಸ್ಕೊಂಡು ಕುಂಕುಮ ಎಲ್ಲ ತೊಗೊಂಡು ನಾವು ಮತ್ತೆ ನಮ್ಮ ಇನ್ನೊಂದು ಅತ್ತೆ ಮನೆಗೆ ಹೊರಟ್ವಿ. ನೋಡಿ ಅವ್ರ ಮನೇಲೂ ಕೂಡ ಹೇಗೆ ಕೂಡ್ಸಿದ್ದಾರೆ ಅಂತ ಸಿಂಪಲ್ಲಾಗಿ ನೀಟಾಗಿ ಚೆನ್ನಾಗಿ ಕೂಡ್ಸಿದ್ರು. ಅವ್ರ ಮನೇಲೂ ಕೂಡ ತುಂಬ ಚೆನ್ನಾಗಿ ಕೂಡ್ಸಿದ್ರು. ಅಲ್ಲೂ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ವಾಪಸ್ ಮನೆಗೆ ಬಂದ್ವಿ. ನಾವು ಮನೆಗೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ, ನನ್ನ ತಂಗಿ ಎಲ್ಲ ಬಂದಿದ್ದರು. ಹಿಂಗೆ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ದೊಡ್ಡಮ್ಮ ನಾನು ಊಟ ಮಾಡ್ತಾಯಿದ್ದೀನಿ, ನಂದು ತೆಗಿಬೇಡ ಅಂತ ಇದು ಮಾಡ್ತಾಯಿದ್ರು. ಸೊ ಹಾಗೆ ಮಾತಾಡಿಕೊಂಡು ಎಲ್ಲ ಕೂತಿದ್ವಿ. ಅಷ್ಟರಲ್ಲಿ ನಮ್ಮಮ್ಮನೂ ದೇವ್ರಿಗೆ ಆರತಿ ತೆಗೆದ್ಬಿಟ್ಟು ಕದಲಿಸ್ಬಿಡೋಣ ಅಂತ ಆರತಿ ಮಾಡ್ತಾಯಿದ್ರು. ಇಲ್ಲಿ ಚೆರಿನೂ ಮತ್ತು ನನ್ನ ತಂಗಿ ಏನೋ ಬರ್ಕೊಂಡು ಆಟ ಆಡ್ತಾಯಿದ್ರು. ಸೊ ನೋಡಿದ್ರಲ್ಲ, ನಮ್ಮಮ್ಮ ಆರತಿ ಎಲ್ಲ ಮಾಡಿ ದೇವ್ರಿಗೆ ಕೂಡ ಕದಲಿಸಿದ್ರು. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ಅವತ್ತು ನೈಟು ನಮ್ಮ ಅಕ್ಕ ಮನೆಗೆ ಹೋಗೋಕ್ಕಾಗಿರಲಿಲ್ಲ, ಲೇಟಾಗಿತ್ತು ಅಂತ. ಸೊ ಮಾರನೇ ದಿವಸ ಅವ್ರ ಮನೆಗೆ ಹೋದೆ. ಸೊ ನೋಡ್ತಾ ಇದ್ದೀನಲ್ಲ, ಅವ್ರ ಮನೇಲಿ ಈ ಥರ ಕೂಡಿಸಿದ್ರು ವರಮಹಾಲಕ್ಷ್ಮಿನ. ಸೊ ನಿಮಗೆಲ್ಲ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.